ನೋಡು ಹೇಗ್ ಗತ್ತಲ್ಲಿ ಚೆಕ್ನಲ್ಲಿ ಎಪ್ಪತ್ತು ಕೋಟಿ ಬರೀತಿದ್ದಾನೆ ಆಕ್ಷನ್ನ ಮ್ಯಾನೇಜರ್ ಸರ್, ನೀವು ಇವನ್ ಬ್ಯಾಂಕ್ನ ಚೆಕ್ ಮಾಡಿ.
ಸಾಮ್ರಾಟ್ ಚೆಕ್ ಬರ್ದು ಅಲ್ಲಿದ್ದ ಆಕ್ಷನ್ ನ ಬ್ಯಾಂಕ್ ಮ್ಯಾನೇಜರ್ಗೆ ಕೊಟ್ಟ. ಒಂದು ಮೂರ್ ಕೋಟಿ ಬೆಲೆ ಬಾಳೋ ವಸ್ತುವಿಗೆ ಸಾಮ್ರಾಟ್ ನಂತ ಡೆಲಿವರಿ ಬಾಯ್ ಇಪ್ಪತ್ ಕೋಟಿ ಯಾಕೆ ಕೊಡ್ತಿದ್ದಾನೆ ಅಂತ ಒಂದು ಕ್ಷಣಕ್ಕೆ ಬ್ಯಾಂಕ್ ಮ್ಯಾನೇಜರ್ಗೆ ಕೂಡ ನಂಬಿಕೆ ಬರ್ಲಿಲ್ಲ. ನಿಜವಾಗ್ಲೂ ಇವನ ಅಕೌಂಟ್ ನಲ್ಲಿ ಅಷ್ಟೊಂದು ದುಡ್ಡಿದ್ಯಾ ಇಲ್ವಾ ಅಂತ ಮ್ಯಾನೇಜರ್ ಸ್ವಲ್ಪ ಹೊತ್ತು ಆ ಚೆಕ್ ನ ಕಂಪ್ಲೀಟ್ ಚೆಕ್ ಮಾಡಿದ್ರು. ನಂತರ ಆನ್ಲೈನ್ ನಲ್ಲಿ ಅಕೌಂಟ್ ನಲ್ಲಿದ್ದ ದುಡ್ಡನ್ನು ನೋಡಿ ಅವರು ಬೆಚ್ಚಿ ಬಿದ್ರು.
ಎಂಟು ನೂರು ಕೋಟಿ?
ಇದಾದ ಮೇಲೆ ಮ್ಯಾನೇಜರ್ ಮೈಕ್ ಹತ್ರ ಬಂದು ನಿಂತು ಅನೌನ್ಸ್ ಮಾಡೋಕೆ ಶುರು ಮಾಡ್ದ.
ಈ ಆಕ್ಷನ್ ಇಲ್ಲಿಗೆ ಮುಗೀತು. ಈ ಬೆಲೆ ಬಾಳೋ ಡೈಮಂಡ್ ಎಪ್ಪತ್ತು ಕೋಟಿಗೆ ಸಾಮ್ರಾಟ್ ಅವರಿಗೆ ಕೊಡಲಾಗುತ್ತಿದೆ.
ಅಂತ ಮ್ಯಾನೇಜರ್ ಅನೌನ್ಸ್ ಮಾಡಿದ್ದನ್ನ ಕೇಳಿ ಅಲ್ಲಿ ನೆರೆದಿದ್ದ ಎಲ್ರೂ ಬೆಚ್ಚಿ ಬಿದ್ರು ಅದೇ ಸಮಯಕ್ಕೆ ಅಲ್ಲೇ ಹಿಂದೆ ಕೂತಿದ್ದ ಒಂದು ಬ್ಯೂಟಿಫುಲ್ ಹುಡುಗಿ ಹತ್ತು ಕೋಟಿ ಹರಾಜ್ ಕೂಗಿದ ಮಿಸ್ ನಯನಾಗೆ.